ಹಾಯ್, ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇದ್ದೀನಿ. ನಿನ್ನೆ ಬಿಗ್ ಬಾಸ್ ನೋಡಿದ್ರ? ಒಂದೆರಡು ಮೂರು ನಿಮಿಷ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ. ನಾನು ಬಿಗ್ ಬಾಸ್ನ ನೋಡಲೇಬೇಕು ಅಂತ ಇಲ್ಲಿ ತನಕ ವೆಯ್ಟ್ ಮಾಡಿ ನೋಡಿರುವಂತಹ ಎಪಿಸೋಡ್ ಅಂದರೆ ಸೀಸನ್ಸ್ ಏನಿಲ್ಲ. ಬಟ್ ನಿನ್ನೆ ಮಾತ್ರ ಎಪಿಸೋಡ್ನ ನೋಡಲೇಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೆ. I hope ನೀವು ಕೂಡ ಹಾಗೆ ವೆಯ್ಟ್ ಮಾಡ್ತಾ ಇದ್ರಿ. ಒಂದೇ ಕಾರಣಕ್ಕೆ, ಕಳೆದ ಬಾರಿ ಥರನೇ ಈ ಸಲನೂ ಸುಮ್ಮನೆ ಆಗ್ತಾರಾ ಸುದೀಪ್ ಅವರು ಅಥವಾ ಈ ಸಲ ಏನಾದರೂ ಮಾತಾಡ್ತಾರಾ ಅಂತ. ನಿನ್ನೆ ಏನು ಅನ್ನಿಸ್ತು ಅಂತ ನಾನು ಹೇಳ್ತೀನಿ, ನಿಮ್ಗೆ ಏನು ಅನ್ನಿಸ್ತು ಅಂತ ವಿಡಿಯೋ ಕೊನೆಯಲ್ಲಿ ನೀವು ಕಾಮೆಂಟ್ ಹಾಕಿ. ಒಂದು, ತುಂಬ ಸೂಕ್ಷ್ಮ ಜೀವಿಗಳಾಗಿದ್ರೆ ಬಿಗ್ ಬಾಸ್ ಮನೆಯೊಳಗಿರುವ ಕಂಟೆಸ್ಟೆಂಟ್ಗಳು, ಅದರಲ್ಲೂ ಅಶ್ವಿನಿ ಮತ್ತು ಜಾನ್ವಿ ಅಂತ ತಗೊಂಡ್ರೆ, ಬಟ್ಟೆಲ್ ಸುತ್ಕೊಂಡು ಹೊಡೆದಂಗೆ ಅಶ್ವಿನಿ ಅವ್ರಿಗೆ ಇತ್ತು ನಿನ್ನೆ ಎಪಿಸೋಡ್. ತುಂಬ ಸೂಕ್ಷ್ಮವಾಗಿ ಅವ್ರು ಅರ್ಥ ಮಾಡ್ಕೊಂಡಿದ್ರೆ. ಎರಡನೇದು, ನಮ್ಗಳಿಗೆ ಅಥವಾ ಕೆಲವರಿಗೆ ಅನ್ಸಿರ್ಬೋದು, ಅವ್ರು ಅಷ್ಟೊಂದು ಆ ಹುಡುಗಿಗೆ ಅಯ್ಯೋ ಅಂತ ಅಯ್ಯೋ ಅನ್ನಿಸ್ಕೊಂಡು ತಿಂದ್ಬಿಟ್ರು, ಇವ್ರಿಗೆ ಇಷ್ಟೇ ಅಲ್ಲ ಇನ್ನೂ ಜೋರೇ ಕ್ಲಾಸ್ ತಗೋಬೇಕಿತ್ತು ಅಂತ. ನನ್ಗೇನು ಅನ್ನಿಸ್ತು ಅಂತ ನಾನು ಹೇಳ್ತೀನಿ ನೋಡಿ. ತುಂಬ ವಿಯರ್ಡ್ ಆಗಿ ಬಿಹೇವ್ ಮಾಡಿದ್ರು ಅಶ್ವಿನಿ ಅವ್ರು. ನೋಡ್ಲಿಕ್ಕೆ ಒಂಥರ ಹತ್ತಿ ಹಣ್ಣು, ಮೇಲ್ಗಡೆ ತಳುಕು ಒಳಗೆ ಉಳುಕು ಅನ್ನೋಂಗೆ, ಚಂದ ಮೇಕಪ್ ಹಾಕೊಳ್ಳೋದು, ವೆಲ್ ಸೆಟಲ್ಡ್ ಫ್ಯಾಮಿಲಿಯಿಂದ ಹೊರಗೆ ಬಂದಿದ್ದೀನಿ ನಾನು, ಇವೆಲ್ಲ ಓಕೆ, ಆ ಹೆಡ್ ವೇಟ್ ಎಲ್ಲ ಇದೆ ಅದು. ಬಟ್ ಮನೆಯಿಂದ ಹೊರಗೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ, ಅಥವಾ ನೀವು ಶಾಲ್ ಹಾಕೊಳ್ತಿರಲ್ಲ ಕನ್ನಡ ಪರ ಹೋರಾಟದ ಶಾಲ್, ಅವಾಗ ಮಾತ್ರ. ಮನೆ ಒಳಗೆ ನೀನು ಒಬ್ಬ ಕಂಟೆಸ್ಟೆಂಟ್, ರಕ್ಷಿತನು ಒಬ್ಬ ಕಂಟೆಸ್ಟೆಂಟ್. ಹಿಂಗಿದ್ದಾಗ ಸುದೀಪ್ ಸರ್ ಅವ್ರಿಗೆ ತುಂಬಾ ಪ್ಯಾಂಪರ್ ಮಾಡಿದ್ರ? ಖಂಡಿತವಾಗ್ಲೂ ಇಲ್ಲ ಅಂತ ಅನ್ನಿಸ್ತು ನನಗೆ. ಇವರು ತುಂಬಾ ಲೋ ಲೆವೆಲ್ನಲ್ಲಿ ನಿಂತ್ಕೊಂಡು ಒಂದು ಹುಡುಗಿನ ಹಂಗಿಸ್ತಾರೆ, ಹೀಯಾಳಿಸ್ತಾರೆ, ಬಟ್ಟೆಲ್ ಅವರ ಕ್ಯಾರೆಕ್ಟರ್ ಅಳಿತಾರೆ ಅಂದಾಗ ಸುದೀಪ್ ಅವರು ಅದೇ ಹಂತಕ್ಕೆ ಹೋಗಿ ಇಳಿದು ಅವ್ರಿಗೆ ಮಾತಾಡ್ಬೇಕು ಅಂತ ಏನಿಲ್ಲ. ಅವಾಗ ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ? ಸುದೀಪ್ ಸರ್ಗೆ ಒಂದು ಸ್ಟ್ಯಾಂಡರ್ಡ್ ಇದೆ, ಅವರು ಬರೀ ಒಂದು ಸೆಲೆಬ್ರಿಟಿ ಅನ್ನೋಕ್ಕಾಗುತ್ತೆ, ಒಂದು ದೊಡ್ಡ ಸೆಲೆಬ್ರಿಟಿ ಅವರು, ತುಂಬಾ ಜನಕ್ಕೆ ಮಾದರಿ. ಹಂಗಿದ್ದಾಗ ಅವ್ರ ಲೆವೆಲ್ನಲ್ಲೇ ಇವರು ಇಳಿದು ಮಾತಾಡ್ಬೇಕು ಅಂತೇನಿಲ್ಲ. ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿನ್ನೆ ಅಶ್ವಿನಿ ಅವ್ರಿಗೆ ಬಟ್ಟೆಲ್ ಸುತ್ಕೊಂಡು ಹೊಡೆದಂಗೆ ಆಗಿರೋದು. ನಾನು ಹಿಂಗ್ ಒರೆಸ್ಕೊಳ್ತೀನಿ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ದಪ್ಪ ಚರ್ಮ ಅಂದ್ಕೊಂಡು ಸುಮ್ಮನಾಗ್ಬೇಕು ಒಂದು. ಎರಡನೇದು, ಇದು ಅಶ್ವಿನಿ ಮತ್ತು ಗಿಲ್ಲಿ ಬಗ್ಗೆ ಮಾತಾಡೋಣ. ಅಶ್ವಿನಿ ಒಂದೆರಡು ಮೂರು ಸಲ ಹೇಳಿದ್ರು ಮನೆಯಲ್ಲಿ, ನೆನಪಿದ್ಯಾ ನಿಮ್ಗೆ, ನಾನು ಇಲ್ಲಿಗೆ ತಂದಿರೋವೆಲ್ಲವೂ ಡೈಮಂಡ್ ಜ್ಯುವೆಲ್ರಿಯೇ, ನಾನು ಆರ್ಟಿಫಿಷಿಯಲ್ ಇಲ್ಲಿ ತನಕ ಮುಟ್ಟಿಲ್ಲ, ಹಾಕೋದೂ ಇಲ್ಲ ಅಂತ. ತಪ್ಪು ಅಂತ ಹೇಳಲ್ಲ, ಹೆಣ್ಮಕ್ಳಿಗೆ ಒಡವೆ ಮೇಲೆ ಚಿನ್ನದ ಮೇಲೆ ಆಸೆ ಇರುತ್ತೆ, ಅದು ಎಲ್ಲದನ್ನೂ ನಾವು ತಪ್ಪು ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಬಟ್ ಮನೆಯಲ್ಲಿ ನಿನ್ನೆ ರಿಯಲ್ ಡೈಮಂಡ್ ಅಂತ ಗುರುತಿಸ್ಕೊಂಡಿದ್ದು ಮತ್ತೆ 24 ಕ್ಯಾರೆಟ್ ಗೋಲ್ಡ್ ಅಂತ ಅನಿಸ್ಕೊಂಡಿದ್ದು ಯಾರು ಹೇಳಿ? ಇದೇ ಗಿಲ್ಲಿ. ಅಪರಂಜಿ ಚಿನ್ನ ಅಂತ ಅನಿಸ್ಕೊಂಡಿದ್ದು ಇದೇ ಗಿಲ್ಲಿ. ನನಗನ್ಸಿದ್ದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಕಿಚ್ಚನ ಚಪ್ಪಾಳೆ ಇಲ್ಲಿ ತನಕ ನೋಡಿದ ಸೀಸನ್ಗಳಲ್ಲಿ ಅಥವಾ ಇಲ್ಲಿ ತನಕ ನೋಡಿದ ವೀಕ್ಗಳಲ್ಲಿ ತುಂಬಾ ಡಿಸರ್ವ್ ಕ್ಯಾಂಡಿಡೇಟ್ ಅಂದ್ರೆ ಈ ಗಿಲ್ಲಿಗೆ ಅನ್ನಿಸ್ತು. ಯಾಕೆ ಅಂತ ಹೇಳ್ತೀನಿ. ಕಾಮಿಡಿ ಕ್ಷೇತ್ರದಿಂದ ಗಿಲ್ಲಿನ ಕರ್ಕೊಬಂದ್ರು. ಅವ್ರು ಬೇರೆ ಎಲ್ಲ ಸೀಸನ್ಗಳಲ್ಲಿ ಕಾಮಿಡಿಯನ್ ಮಾಡ್ಕೊಂಡು ಹೋಗ್ತಾ, ಅಂದ್ರೆ ಕಾಮಿಡಿ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಹಂಗೆ ಮಾಡ್ಕೊಂಡು ಹೋಗ್ಲಿಲ್ಲ, ಕಾಮಿಡಿನ ಹೀರೋ ಆಗಿ ಮಾಡ್ಕೊಂಡು ಹೋದ್ರು. ರಿಯಲ್ ಹೀರೋ ಅಂತ ಅನ್ಸಿದ್ರು ನೆನ್ನೆ ಗಿಲ್ಲಿ, ಬರೀ ಕಾಮಿಡಿಯನ್ ಅಲ್ಲ.
ಯಾಕೆ ಅಂತ ನೋಡೋದಾದ್ರೆ, ಮಲ್ಲಮ್ಮ ಮತ್ತೆ ರಕ್ಷಿತಾ ಅಂತ ನೋಡಿದಾಗ ಸ್ವಲ್ಪ ಸ್ಪೆಷಲ್ ಕ್ಯಾಂಡಿಡೇಟ್ಸ್ ತರ ಬಿಗ್ ಬಾಸ್ ಮನೆ ಹೊರಗೆ ನಾವು ಅವರೆಲ್ಲರೂ ನೋಡ್ತಾ ಇದೀವಿ. ಇದು ಅಲ್ಲಿರೋ ಕಂಟೆಸ್ಟೆಂಟ್ ಎಲ್ರಿಗೂ ಗೊತ್ತು. ಕೆಲವ್ರು ಏನ್ ಮಾಡ್ತಾ ಇದಾರೆ, ಆ ಬೇಳೆ ಬೇಯಿಸ್ಕೊಳಕ್ಕೆ ಅಥವಾ ಮಲ್ಲಮ್ಮನ ಹೆಸರಲ್ಲಿ ರಕ್ಷಿತನ ಹೆಸರಲ್ಲಿ ಶೈನ್ ಆಗ್ಲಿಕ್ಕೆ ಪ್ರಯತ್ನ ಪಟ್ರು. ಕ್ಯಾಮ್ರಾ ಮುಂದೆ ತನ್ನ ಟ್ಯಾಲೆಂಟ್ ಏನು ಅಂತ ತೋರಿಸ್ಕೊಳ್ಳಿಲ್ಲ. ರಕ್ಷಿತನ ಮುಂದೆ ಇಟ್ಕೊಂಡು ನೀನ್ ಹಂಗ್ ಮಾಡ್ಬೇಕು, ನೀನ್ ಹಿಂಗ್ ಮಾಡ್ಬೇಕು, ಅವಾಗ ಗೆಲ್ತೀಯಾ ಅಂತ ರಕ್ಷಿತನ್ ಮುಂದೆ ಮಾತಾಡೋದು. ನಿಜವಾದ ಸ್ಟ್ಯಾಂಡ್ ತಗೋಬೇಕಾದ್ರೆ ಬಾಯಿ ಮುಚ್ಕೊಂಡು ಸುಮ್ನೆ ಆ ಸೋಫಾ ಮೇಲೆ ಕೂರ್ತಾ ಇದ್ದಿದ್ದು ನಾವು ತುಂಬಾ ಜನರು ನೋಡಿದ್ವಿ. ನಾನು ಹೆಸರನ್ನ ಹೇಳಕ್ ಹೋಗಲ್ಲ, ನೀವ್ ಅರ್ಥ ಮಾಡ್ಕೊಳ್ಳಿ. ಬಟ್ ಗಿಲ್ಲಿ ಎಲ್ಲೂ ಹೋಗಿ ರಕ್ಷಿತನ್ಗೆ ನೀನ್ ಹಿಂಗ್ ಆಟ ಆಡು, ನೀನ್ ಅವ್ರಿಗೆ ಹಿಂಗನ್ನು, ನೀನು ತಲೆ ತಗ್ಗಿಸ್ಬೇಡ, ಅಳ್ಬೇಡ, ನೀನ್ ನಗ್ಬೇಡ, ಹಿಗ್ಬೇಡ, ಇದ್ ಯಾವ ಬೋಧನೆನೂ ಮಾಡ್ಲಿಲ್ಲ, ಬಿಟ್ಟಿ ಬೋಧನೆ ಮಾಡ್ಲಿಲ್ಲ ಗಿಲ್ಲಿ. ಬದಲಾಗಿ ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಅಲ್ಲಿ ಸ್ಟ್ಯಾಂಡ್ ತಗೊಂಡ್ರು. ಸೊ ರಿಯಲ್ ಹೀರೋ ಆದ್ರು, ಬರೀ ಕಾಮಿಡಿಯನ್ ಅಲ್ಲ. ನಗಾಡ್ತಲೆ ಕಾಮಿಡಿ ಮಾಡ್ತಲೆ ಯಾರಿಗೇನ್ ಮುಟ್ಟಿಸ್ಬೇಕೋ ಅದನ್ನ ಗಿಲ್ಲಿ ಮುಟ್ಸಿದಾರೆ ನೆನ್ನೆ. ಇದು ನನಗೆ ತುಂಬಾ ಪರ್ಸ್ನಲಿಗೆ ಅನ್ಸಿದ್ದು. ಅಂಡ್ ರಕ್ಷಿತನ್ ವಿಚಾರ ಮಾತಾಡೋಣ. ರಕ್ಷಿತಾ ತುಂಬಾ ನನಗೆ ಪರ್ಸ್ನಲಿ ಕನೆಕ್ಟ್ ಆಗ್ತಾರೆ. Because ಅಷ್ಟೊಂದು ಸುಲಭ ಅಲ್ಲ, ಅಲ್ಲೆಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಇರ್ತಾರೆ. ಬೆಂಗಳೂರು ಅಂದ್ರೆ ಏನು, ಶೋ ಅಂದ್ರೆ ಏನು ಅಂತ ಅರ್ಧ ಕುಡ್ದಿರ್ತಾರೆ. ಕ್ಯಾಮ್ರಾ ಬಹುಶಃ ರಕ್ಷಿತಂಗ್ ಹೊಸದಲ್ಲ, because ಅವ್ರು ವ್ಲಾಗ್ ಮಾಡ್ಕೊ ಬಂದಿರೋದ್ರಿಂದ. ಹಂಗನ್ಕೊಂಡು ಕ್ಯಾಮ್ರಾ ಮುಂದೆ ಬರ್ತಿದ್ದಂಗೆ ಅವ್ರು ಬರೀ ನಾಟಕ ಮಾಡ್ತಾರೆ ಅಂತಲ್ಲ. ರಕ್ಷಿತನ್ ನೋಡಿ ಎಲ್ಲೂ ಅವ್ರು ನಾಟಕ ಮಾಡ್ತಾ ಇದ್ದಾರೆ, ಆರ್ಟಿಫಿಷಿಯಲ್ ಆಗಿ ಆಡ್ತಾ ಇದ್ದಾರೆ ಅಂತ ನನ್ಗಂತೂ ಅನ್ನಿಸ್ಲಿಲ್ಲ. ತುಂಬಾ ಎಕ್ಸ್ಪ್ರೆಸ್ ಮಾಡಕ್ ಹೋಗ್ತಾರೆ, ಭಾಷೆ ಬರದಲ್ಲೇ ಇರೋ ಕಾರಣ ನಮಗೆ ಅದು ಸ್ವಲ್ಪ ಒಂದೊಂದ್ಸಲ ಓವರ್ ಆಗಿ ಅಂತ ಅನ್ನಿಸ್ಬೋದು. ಬಟ್ ಪಾಪ ಪ್ರಯತ್ನ ಪಡ್ತಾ ಇದ್ದಾರೆ ಮಾತಾಡ್ಲಿಕ್ಕೆ. ಭಾಷೆ ಬರದಲ್ಲೇ ಇದ್ದಾಗ ಎಕ್ಸ್ಪ್ರೆಷನ್ಸ್ ಅಲ್ಲೇ ಅಲ್ವಾ ನಾವು ಅರ್ಥ ಮಾಡ್ಸೋದು. ಈಗ ನಂಗೆ ಕನ್ನಡ ಬರುತ್ತೆ, ಹಿಂದಿ ಬರಲ್ಲ, ನನ್ನ ಎಕ್ಸ್ಪ್ರೆಷನ್ ಅಲ್ಲೇ ಏನಾದ್ರು ಅರ್ಥ ಮಾಡಿಸ್ಬೇಕು. ಅದು ನನಗೆ ರಕ್ಷಿತಾ ಅಂತ ಅನ್ಸಿದ್ದು. ಬಟ್ ಪರ್ಸ್ನಲಿ ನನಗೆ ಯಾಕೆ ತುಂಬಾ ಕನೆಕ್ಟ್ ಆದ್ರು ಅಂದ್ರೆ, ನಾನು ಹೇಳಿದ್ನಲ್ಲ, ಬಿಗ್ ಬಾಸ್ ಮನೆಯೊಳಗಿರೋರೆಲ್ಲರೂ ಕೂಡ ಹೈಫೈ ಜೀವನವನ್ನ ತುಂಬಾ ಜನ ನೋಡ್ಕೊ ಬಂದಿರೋರು. ಈ ಸೆಲೆಬ್ರಿಟೀಸ್ಗಳು, ಸೆಲೆಬ್ರಿಟೀಸ್ನ ಹೆಡ್ ವೇಟ್ ಅವರಲ್ಲಿರುತ್ತೆ. ಬಟ್ ಯಾವುದೋ ಒಂದು ಮೂಲೆ ಹುಡುಗಿ, ಕರಾವಳಿ ಭಾಗದ ಹುಡುಗಿ, ಏನೋ ಆಡಂಬರ ಗೊತ್ತಿಲ್ದಲೇ ಇರೋ ಹುಡುಗಿನ ಕರ್ಕೊಬಂದು ಸೆಲೆಬ್ರಿಟೀಸ್ ನಡುವೆ ಹಾಕಿದಾಗ ಅವ್ರ ಆಕೆನ ನೋಡ್ತಾರಲ್ಲ, ಒಂದ್ ರೀತಿ ಕೀಳಾಗಿ ನೋಡ್ತಾರೆ. ನಾನು ಯಾಕೆ ಪರ್ಸ್ನಲ್ ಕನೆಕ್ಟ್ ಆಯ್ತು ಅಂತ ಹೇಳ್ತೀನಿ. ನಾನು ಬೆಂಗಳೂರಿಗೆ ಕಾಲಿಟ್ಟಾಗ ಈ ಒಂದು ಹಳ್ಳಿಯಿಂದ ನನ್ನ ಸುತ್ತಮುತ್ತ ಇರೋರೆಲ್ಲರೂ ಕೂಡ ಬೆಂಗಳೂರನ್ನ ಅರ್ಧ ಕುಡ್ದಿದ್ರು. ಅವರ ಕಾಸ್ಟ್ಯೂಮ್ ಸ್ಟೈಲ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಫುಡ್ ಸ್ಟೈಲ್ ಆಗಿರ್ಬೋದು, ನಾನು ಅವ್ರಿಗೆ ಮ್ಯಾಚ್ ಮಾಡೋಕೆ ಆಗ್ತಾ ಇರ್ಲಿಲ್ಲ. ಮ್ಯಾಚ್ ಹೋಗ್ಲಿ, ನಾನು ನೋಡಿ ಹಬ್ಬ ಹಿಂಗೂ ಇರ್ತಾರ ಅಂತ ಅನ್ಕೊಳ್ತಾ ಇದ್ದೆ. ಸೊ ನನ್ನನ್ನು ಅವ್ರು ನೋಡ್ತಾ ಇದ್ದಿದ್ದು ಕನಿಷ್ಠವಾಗಿ ಯಾವುದೋ ಹಳ್ಳಿಯಿಂದ ಬಂದಿರೋರು, ಇವ್ರಿಗೇನು ಕೂಡ ಗೊತ್ತಿಲ್ಲ ಅಂತ. ಅದೇ ಎಕ್ಸ್ಪೀರಿಯನ್ಸ್ನ ರಕ್ಷಿತಂಗ್ ಮಾಡೋಕ್ ಹೋದ್ರು. ಬಟ್ ರಕ್ಷಿತಾ ಕುಗ್ಲಿಲ್ಲ. ತುಂಬಾ strong girl Rakshita, no doubt. ಅದ್ರಲ್ಲಿ ಕುಗ್ಗಿಸ್ಬಿಡ್ಬೋದಿತ್ತು. ಬಟ್ಟೆ ನೀನ್ ಹಿಂಗ, ಹೆಣ್ಮಕ್ಳಿಗೆ ನೀನ್ ನೋಡಕ್ ಹೆಂಗಿದ್ಯಾ, ನಿನ್ ಬಟ್ಟೆ ಹಿಂಗಿದೆ ಅಂದ ತಕ್ಷಣ ಬೇಗ ಕುಗ್ಗುತ್ತಾರೆ. ತುಂಬಾ ವೀಕ್ನೆಸ್ ಅದು. ರಕ್ಷಿತಾ ನೀನ್ ಅಂದ್ರೆ ನೀನ್ ಹಿಡ್ಕೊ, ನೀನ್ ಒಂದಂದ್ರೆ ನೀನ್ ಅಪ್ಪನ್ ಥರ ನಾನು ಹತ್ತಂತೀನಿ ಅಂದಿದ್ರು. ಹಂಗಿದ್ದಕ್ಕೆ ಅವ್ರು ಸರ್ವೈವ್ ಆಗ್ತಿರೋದು, ಅದು ಬೇರೆ ವಿಷಯ. ಆ್ಯಂಡ್ ಅಲ್ಲಿ ರಕ್ಷಿತನ ಬಗ್ಗೆ ಮಾತಾಡಿದವರೆಲ್ಲ ಅನ್ಕೋಬೋದು, ನಾನು ಹಂಗೆ ಹಿಂಗೆ, ನಾನು ನೋಡಿ ಹಿಂಗೆ ಅನ್ಕೊಳ್ತಾರೆ ಅಂತ. ಏನು ಅನ್ಕೊಂಡಿಲ್ಲ ಹೊರಗೆ. ನಿಮ್ಮನ್ ಜನ ಚೀತು ಅಂತ ಇದಾರೆ, ಎಲ್ಲಿ ಬಿಡ್ಬೇಕು ಅಲ್ಲಿ ಬಿಡ್ತಾ ಇದ್ದಾರೆ. ಅಶ್ವಿನಿ ಅವ್ರಿಗೆ ಅದು ಅರ್ಥ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ನಿನ್ನೆ ಸುದೀಪ್ ಅವರು ತುಂಬಾ ಸೂಕ್ಷ್ಮವಾಗಿ ಇದನ್ನೇ ಅರ್ಥ ಮಾಡಿಸಿದ್ದು. ಬಟ್ ರಕ್ಷಿತಾ ತುಂಬಾ ಸ್ಟ್ರಾಂಗ್ ಗರ್ಲ್. ಆಮೇಲೆ ರಕ್ಷಿತಾ ಒಳ್ಳೆ ಹುಡುಗಿ ಕೆಟ್ಟ ಹುಡುಗಿ ಅಂತ ಹೇಳ್ಕೊಳಕ್ಕೆ ಅಂತ ಟಾಸ್ಕ್ ಏನು ಸಿಕ್ಕಿಲ್ಲ ನನಗೆ. ಬಟ್ ತುಂಬ ಸ್ಟ್ರೈಟ್ ಹುಡುಗಿ ಅಂತ ಹೇಳ್ಬೋದು. ಈ ಕಡೆ ಕೆಟ್ಟ ಹುಡುಗಿನೂ ಅನ್ನೋಕ್ಕಾಗ್ತಾ ಇಲ್ಲ, ಒಳ್ಳೆ ಹುಡುಗಿ ಅನ್ನೋಕೆ ಗಿಲ್ಲಿ ಥರ ಯಾರ್ದೋ ಪರವಾಗಿ ಸ್ಟ್ಯಾಂಡ್ ತಗೊಂಡಿದ್ದಾರೆ ಅಂತಲೂ ಹೇಳಕ್ಕಾಗ್ತಿಲ್ಲ ನನಗೆ. ಬಟ್ ತುಂಬ ಸ್ಟ್ರೈಟ್ ಹುಡುಗಿ, ಸಾಕಲ್ಲ ಅಷ್ಟಿದ್ರೆ, ಹೊರಗೊಂದು ಒಳಗೊಂದು ಮಾಡ್ತಾ ಇಲ್ಲ ರಕ್ಷಿತಾ. ಆ್ಯಂಡ್ ಮೂರನೇದು ಅಶ್ವಿನಿ ಅವರು, ಅಶ್ವಿನಿ ಆ್ಯಂಡ್ ಜಾನ್ವಿ. ಅವರಿಬ್ಬರಿಗೂ ಬಹುಶಃ ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ. ನಿನ್ನೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದಾಗ ಗಿಲ್ಲಿಗೆ ಆ ಫೋಟೋ ತರ್ಲಿಕ್ಕೆ ಇಬ್ರು ಸ್ಟುಡಿಯೋ ಕಳ್ಸಿದ್ರಲ್ಲ, ಯಾಕೆ ಅವ್ರಿಬ್ರನ್ನೇ ಕಳ್ಸಿದ್ರು? ಅವರಿಬ್ರು ಅರ್ಥ ಮಾಡ್ಕೊಂಡ್ರೋ ಇಲ್ವೋ ಗೊತ್ತೇ ಆಗ್ಲಿಲ್ಲ. ಹೋಗ್ತಾರೆ ಸ್ಟುಡಿಯೋ ಸ್ಟೋರ್ ರೂಮ್ನಲ್ಲೂ ನಗಾಡ್ತಾರೆ, ವಾಪಸ್ ಬರ್ತಾರೆ. ಬಟ್ ಅವರಿಬ್ಬರಿಂದನೇ ಗಿಲ್ಲಿಗೆ ಈ ಸಲ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು. ನಿಮ್ಗೇನ್ ಅನ್ನಿಸ್ತು? ಅವರಿಬ್ರು ತಗೊಳ್ತಾ ಇದ್ದಿದ್ದು ಸ್ಟ್ಯಾಂಡ್, ಒಂದು ಹುಡುಗಿನ ಹಂಗಿಸ್ತಾ ಇದ್ದಿದ್ದು, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಿದ್ದು, ತುಚ್ಛವಾಗಿ ಅಂತ ಇದ್ದಿದ್ದು, ಬೇರೆಯವ್ರೆಲ್ಲರೂ ನೋಡ್ಕೊಂಡು ನಮ್ಗೆ ಯಾಕೆ ಬೇಕು ಅಂತ ಸುಮ್ಮನಿದ್ರು ಏನೋ ಗೊತ್ತಿಲ್ಲ. ಬಟ್ ಗಿಲ್ಲಿ ಅಲ್ಲೇನು ಉತ್ತರ ಕೊಡ್ತಾ ಇರ್ಲಿಲ್ಲ, ಎಲ್ಲಿ ಕೊಡ್ಬೇಕು ಅಲ್ಲಿ ಉತ್ತರ ಕೊಡ್ತಾ ಇದ್ರು. ವೀಕೆಂಡಲ್ಲೂ ಕೊಟ್ರು, ಟಾಸ್ಕ್ ಮಾಡ್ಬೇಕಾದ್ರೆ ಕೊಡ್ತಾ ಇದ್ರು. ಅವ್ರು ಹಂಗೆ ಮಾಡಿದ್ದಕ್ಕೆ, ರಕ್ಷಿತಗೆ ಹಂಗೆ ಮಾಡಿದ್ದಕ್ಕೆ ಗಿಲ್ಲಿಗೆ ಒಂದೊಳ್ಳೆ ಸ್ಟೇಜ್ ಸಿಕ್ತು ಮಾತಾಡ್ಲಿಕ್ಕೆ. ಗಿಲ್ಲಿ ಹೀರೋ ಆದ್ರು. So but real hero Gilli, fake hero ಅಲ್ಲ. ಇವ್ರುಗಳ ರೀತಿ ಫೇಕ್ ಹೋರಾಟ ಅಂತೆಲ್ಲ ಮಾಡ್ಕೊ ಬಂದವರಲ್ಲ. ಕಾಮಿಡಿ ಮಾಡಿದ್ರು, ನೀವು ಒಳ್ಳೆ ಅರ್ಥದಲ್ಲಿ ಕಾಮಿಡಿ ಮಾಡಿದ್ರು, ಗೆದ್ರು ನಮ್ಮೆಲ್ಲರೂ ಮನ್ಸನ್ನ. ಸೊ ನಾನು ಹೇಳಿದ್ನಲ್ಲ, ತುಂಬಾ ಡಿಸರ್ವ್ ಕ್ಯಾಂಡಿಡೇಟ್ ಕಿಚ್ಚನ ಚಪ್ಪಾಳೆಗೆ, ಒಳ್ಳೆ ಕಾಮಿಡಿಯನ್ಗೆ, ರಿಯಲ್ ಕಾಮಿಡಿಯನ್ ಅಂದ್ರೂ ಕೂಡ ಗಿಲ್ಲಿ ಅಂತ ನನ್ಗನ್ನಿಸ್ತು. ನಿಮ್ಗೇನ್ ಅನ್ನಿಸ್ತು? Give a comment. ಈ ವಿಡಿಯೋ ಯಾಕೆ ಮಾಡಿದೆ ಅಂದ್ರೆ, ಮೊನ್ನೆ ಬಿಗ್ ಬಾಸ್ ಬಗ್ಗೆ, ಅದರಲ್ಲೂ ಅಶ್ವಿನಿ ಬಗ್ಗೆ ಮಾತಾಡಿದ್ದಕ್ಕೆ ನನ್ಗೆ ಈ ವಿಡಿಯೋದಲ್ಲಿ ಇನ್ನೊಂದ್ಸಲ ಮಾತಾಡಬೇಕು ಅಥವಾ ವಿಡಿಯೋದಲ್ಲಿ ನಿಮಗೆ ಕನ್ವೆ ಮಾಡಬೇಕು ಅಂತ ಅನಿಸ್ತು. ಹಾಗಾಗಿ ನಾನು ಕನ್ವೆ ಮಾಡಿದೆ. ನಿನ್ನೆ ವೀಕೆಂಡ್ ಎಪಿಸೋಡ್ ನನ್ಗನ್ಸಿದ್ದು ಇಷ್ಟು. ನಿಮ್ಗೇನ್ ಅನ್ನಿಸ್ತು? And real hero Gilli comedy ಮಾಡೋದು ಬರೀ ಅವ್ರನ್ನ ತುಚ್ಛವಾಗಿ ಅಥವಾ ಏನೋ ಅನ್ಕೊಂಡು ನನ್ನ ಬಾಯಿ ಚಪ್ಪಲ ತೀರಿಸ್ಕೊಳ್ಳೋಕೆ ಕಾಮಿಡಿ ಮಾಡೋದಲ್ಲ. ನಗ್ಸೋದು ಹೆಂಗೆ ಅಂದ್ರೆ ಬೇರೆಯವ್ರಿಗೆ ಹರ್ಟ್ ಆಗ್ದಲ್ಲ ಇರೋ ರೀತಿ, ತಪ್ಪು ಮಾಡಿದ್ರೆ ಅವ್ರಿಗೆ ಹೆಂಗ್ ಅರ್ಥ ಮಾಡಿಸ್ಬೇಕು ಅನ್ನೋ ರೀತಿಯಲ್ಲಿ ಕಾಮಿಡಿ ಮಾಡಿದ್ರಲ್ಲ, ಅದು ಗಿಲ್ಲಿ. ಅಲ್ಲಿ ಗೆದ್ದು ಬಿಟ್ರು ಗಿಲ್ಲಿ. ಆ್ಯಂಡ್ ರಕ್ಷಿತಾ ಸ್ಟ್ರೇಟ್ ಗರ್ಲ್, ಒಳ್ಳೆಯವಳು ಕೆಟ್ಟವಳು ಸೆಕೆಂಡ್ರಿ, ತುಂಬಾ ಸ್ಟ್ರೇಟ್, ಮನ್ಸಲ್ಲಿ ಒಂದು ಇಟ್ಕೊಂಡು ಹೊರಗೊಂದಲ್ಲ, ಮನ್ಸಲ್ಲಿ ಏನ್ ಅನ್ನಿಸ್ತು ಮಖಕ್ಕೆ ಹೊಡೆದಂಗೆ ಹೇಳಿದ ಹುಡುಗಿ ರಕ್ಷಿತಾ. ಆ್ಯಂಡ್ ರಕ್ಷಿತನ ಹೆಸರಿಟ್ಕೊಂಡು ಶೈನ್ ಆಗ್ತೀನಿ ಅಂತ ಹೋದವರು ಅದೇ ಮೂಲೆ ಸೋಫಾದಲ್ಲಿ ಕೂತಿದ್ದಾರೆ. ಸೇಫ್ ಆಗಿದ್ದೀರಾ ನೀವು ಅಂದ ತಕ್ಷಣ ಕೈ ಚಪ್ಪಳ ನಮಸ್ಕಾರ ಮಾಡ್ಕೊಂಡು thank you sir ಅಂತ ಹೇಳಿದ್ದಾರೆ. ಬಟ್ ರಕ್ಷಿತಾ, ಗಿಲ್ಲಿ ತುಂಬಾ ಇಷ್ಟವಾದಂತಹ ಕ್ಯಾಂಡಿಡೇಟ್ಸ್ಗಳು ಹೊರಗಡೆ ಅಂತ ನನ್ಗನ್ನಿಸ್ತು. ನಿಮ್ಗೇನ್ ಅನ್ನಿಸ್ತು? Give a comment. And Ashwini ಅವರು ನಿಜವಾಗಿಯೂ ಆ್ಯಂಡ್ ಜಾನ್ವಿ ಚೇಂಜ್ ಆದ್ರು ಕಿಚ್ಚವ್ರು ಹೇಳಿದ ತಕ್ಷಣ ಅಂತ ನಿಮ್ಗೆ ಅನ್ನಿಸ್ತಾ? I don't think so. Ashwini ಅವರು ವೆಲ್ ಅಣ್ಣ, ಓಕೆ ಅಣ್ಣ ಅಂತ ಸುದೀಪ್ ಅವ್ರಿಗೆ ಹೇಳ್ಬೇಕಾದ್ರೆ ಅದ್ರಲ್ಲೂ ಆಟಿಟ್ಯೂಡ್ ತಾನು ಕಾಣಿಸ್ತಾ ಇತ್ತು, ಈ ಹೆಡ್ ವೇಟ್ ಕಾಣಿಸ್ತಾ ಇತ್ತು. ನಿಮ್ಮ ಶ್ರೀಮಂತಿಕೆ, ದೌಲತ್ತು, ದರ್ಪ ಇವೇನಿದ್ರು ಕೂಡ ನಿಮ್ಮ ಮನೆಯಲ್ಲಿ ನೀವು ಸಂಬಳ ಕೊಟ್ಟು ಕೆಲಸದವ್ರನ್ನ ಇಟ್ಕೊಂಡಿರ್ತಾರಲ್ಲ ಅವ್ರುಗಳಿಗೆ ಅಥವಾ ನಿಮ್ಮ ಕುಟುಂಬಸ್ಥರಿಗೆ ಮಾತ್ರ. ಬಿಗ್ ಬಾಸ್ ಅಲ್ಲಲ್ಲ ಆ್ಯಂಡ್ ಹೊರಗಡೆ ನಮ್ಗಳ ಮುಂದೆ ಅಲ್ಲ. ಆ್ಯಂಡ್ ಇನ್ನೊಂದು ಮಾತು ಹೇಳಲೇಬೇಕು, ಏನೇ ಪೇಯ್ಡ್ ಪ್ರಮೋಷನ್ ಮಾಡ್ಕೊಳ್ಳಿಕ್ಕೆ ನೀವು ಇಲ್ಲಿ ಹೊರಗಡೆ ಒಂದು ಟೀಮ್ನೇ ಸೃಷ್ಟಿ ಮಾಡಿ ಹೋಗಿರ್ಬೋದು, ಅದು ಕೇವಲ ಕ್ಷಣಿಕ ಮಾತ್ರ. ನೀವೆಷ್ಟು ದುಡ್ಡು ಕೊಟ್ಟಿರ್ತೀರಿ ಅಲ್ಲಿ ತನಕ ಮಾತ್ರ ಅದರ ವ್ಯಾಲಿಡಿಟಿ ಇರುತ್ತೆ. ಬಟ್ ರಿಯಲ್ ಪ್ರಮೋಷನ್ ಮಾಡ್ತಾ ಇರೋದು ಯಾರು ಹೇಳಿ? ಜನಸಾಮಾನ್ಯರುಗಳು. ಅಂದ್ರೆ ಗಿಲ್ಲಿನ ಹೊಗಳುತ್ತಾ ಇದಾರಲ್ಲ, ಯಾರ್ರೀ ಗಿಲ್ಲಿ ದುಡ್ಡು ಕೊಟ್ಟು ಟೀಮ್ ಕಟ್ಕೊಂಡು ನಾನು ಹೋದ್ರು ನನ್ನ ಟ್ರಾಲ್ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಟ್ರಾಲ್ ಮಾಡಬೇಕು, ಕೆಟ್ಟ ರೀತಿಯಲ್ಲಿ ಟ್ರಾಲ್ ಮಾಡಬೇಕು ಅಂತ ಹೇಳೋಗಿರ್ತಾರ? ಖಂಡಿತವಾಗ್ಲೂ ಇಲ್ಲ. ಬಟ್ ಬೇರೊಂದು ಟೀಮ್ ಹಂಗೆ ರೆಡಿ ಮಾಡಿ ಹೋಗಿತ್ತು, ಅದು ನಮಗೆ ಗೊತ್ತಾಗ್ತಾ ಇದೆ. ರಿಯಲ್ ಫ್ಯಾನ್ ಬೇಸ್ ಯಾವತ್ತೂ ಕೈ ಬಿಡಲ್ಲ ನಂಬಿದ್ರೆ ಅನ್ನೋದನ್ನ ಮತ್ತೊಂದ್ಸಲ ನಮ್ಮ ಕರ್ನಾಟಕದವರು ಗಿಲ್ಲಿ ವಿಷಯದಲ್ಲಿ ತೋರಿಸ್ತಾ ಇದ್ದಾರೆ. ನೋ ಅಂದ್ರೆ ದುಡ್ಡಿಲ್ಲ, ಫ್ರೀ ಪ್ರಮೋಷನ್ ಸಿಗ್ತಾ ಇದೆ because ಅವರ ನಿಯತ್ತಿಗೆ. ಸುಮ್ಮನೆ ಎಲ್ರೂ ಕಾಲು ಹೇಳ್ಕೊಂಡು ಕಾಮಿಡಿ ಮಾಡೋದಕ್ಕಲ್ಲ, ರಿಯಲ್ ಕಾಮಿಡಿಯನ್ ಅಂದ್ರೆ ಏನು ಅಂತ ಗಿಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಏನಂತೀರಾ? ನಮಸ್ಕಾರ, ಸಿಗೋಣ, ಬಾಯ್.